ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ SRJ Kannadiga.
ಕನ್ನಡಿಗ ಅಂತಾರಲೇ.
ಬೆಳಗ್ಗೆ ಇವಾಗ ಎಷ್ಟು, 5:30 ಗಂಟೆಗೆ ಸ್ಲಾಟ್ ಬುಕ್ ಮಾಡ್ಕೊಂಡಿದ್ದೀನಿ. 5:30ರಿಂದ 9:30 ಗಂಟೆಗೆ ಮಾಡಬೇಕಂತ. ಇರಿ, ಒಂದು ನಿಮಿಷ ತೋರಿಸ್ತೀನಿ. 5:30ರಿಂದ 9, ಸಾರಿ, 5:30ರಿಂದ 7:30, 7:30ರಿಂದ 9:30 ಗಂಟೆವರೆಗೆ ಬುಕ್ ಮಾಡ್ಕೊಡ್ತೀನಿ. ಇದನ್ನು ಬುಕ್ ಮಾಡ್ಕೊತೀನಿ ರೀ ಇವಾಗ. ಮತ್ತು ನನಗೆ ಇದನ್ನು ಆರ್ಡ್ರ್ ಬಿದ್ದಿರೋದು ಎಷ್ಟು ಗಂಟೆಗೆ ಗೊತ್ತಾ? ಒಂದು 5 ನಿಮಿಷ ಮುಂಚೆ ಲಾಗಿನ್ ಆಗಿದೆ, 5:30ಕ್ಕಿಂತ ಮುಂಚೆ. ಇದು ನಾಳೆಗೆ ದುಡ್ಡು ಅಂದರೆ ಇವತ್ತಿದ್ದು ಆ್ಯಡ್ ಆಗಲ್ಲ ಇದು, ಅಂದರೆ ಸೋಮವಾರದ ಆ್ಯಡ್ ಆಗುತ್ತೆ. ಬರ್ರಿ, ಇನ್ನು ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ ತೋರಿಸ್ತೀನಿ. ಫಸ್ಟ್ ಆರ್ಡ್ರ್ ಬಿದ್ದಿರೋದು, ಅಂದರೆ ಫಸ್ಟಲ್ಲ, ಇದು ನಿನ್ನೆದಕ್ಕೆ ಆರ್ಡ್ರ್ ಬಿದ್ದಿರೋದು, 5:30 ಗಂಟೆ ಒಳಗಡೆ ಬಿದ್ದಿತ್ತಲ್ಲ ಅದಕ್ಕೆ. ಇವಾಗ ಗಾಡಿ ಕಿಲೋಮೀಟರ್ಸ್ ಬಂದ್ಬಿಟ್ಟು 14,173 ಕಿಲೋಮೀಟ್ರ್ ಆಗಿದೆ. ಗಾಡಿ ಕಿಲೋಮೀಟರ್ಸು 14,173. ನೋಡೋಣ ಇವಾಗ 9:30 ಗಂಟೆವರೆಗೆ ಎಷ್ಟು ಕಿಲೋಮೀಟ್ರ್ ಓಡಿಸ್ತೀನಿ ಅಂತ. ಇದು 6 ಗಂಟೆಯಿಂದ ಅಂದರೆ ಇವತ್ತಿನ ಫಸ್ಟ್ ಆರ್ಡ್ರ್ ಇದು ಬಿದ್ದಿರೋದು ಸಮೋಸ ಪಾರ್ಟಿ. 11 ಕಿಲೋಮೀಟ್ರ್ ಬಿದ್ದಿದೆ. 29 ರೂಪಾಯಿ ಖರ್ಚು, 23 ರೂಪಾಯಿ ರಿಟರ್ನ್ ಇದೆ. ಎಲ್ಲಿ ಪಿಕಪ್ ಅಪ್ಪ ನೋಡೋಣ ಇರಿ, ಪಿಕಪ್ ಎಲ್ಲಿದೆ ಅಂತ. ಓಹೋ, ಸಹಕಾರ ನಗರ, ಮೇಘನಾ ಫುಡ್ಸ್ ಹತ್ರ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಗೊತ್ತಾ? ಇರಿ ತೋರಿಸ್ತೀನಿ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ. ಏನು ಇಷ್ಟೊಂದು ಬೆಳಗ್ಗೆ ಬೆಳಗ್ಗೆ ಅಂದರೆ ಇವತ್ತಿಂದ ಫಸ್ಟ್ ಆರ್ಡ್ರು ಆವಾಗಲೇ ಕೊಟ್ಟಿರೋದು, ಅದು ನಿನ್ನೆದಕ್ಕೆ ಆ್ಯಡ್ ಆಗಿದೆ. ನೆಟ್ವರ್ಕ್ ಹೋಯ್ತಲ್ಲ. ಬಂತು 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 ಬಂತು, ಬಾ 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 ಬಾ, ನೆಟ್ವರ್ಕ್ ಬಾ, ನೆಟ್ವರ್ಕ್ ಬಾ, ನೆಟ್ವರ್ಕ್ ಬಾ. ಹಾಂ, ಬಂತು ನೆಟ್ವರ್ಕು. ನೋಡೋಣ ಇರಿ ಎಷ್ಟು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಗ್ಬೋದು ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದ್ರೆ ನಾನಿರೋದು ಗಂಗಾನಗರ ಸೀದಾ ರೋಡ್ ಹತ್ರ ಇದ್ದೀನಿ. Try again. ಏನಿದು ನೆಟ್ವರ್ಕ್ ಇಶ್ಯೂ ಅಂದರೆ ಫೋನ್ ಅಪ್ಡೇಟ್ ಮಾಡಿದ್ನಲ್ಲ. 4.3 ಕಿಲೋಮೀಟ್ರ್ ಐತೆ. ಬರ್ರಿ ಹೋಗೋಣ ಸಮೋಸ ಪಾರ್ಟಿಗೆ. ಅವಾಗಲೇ ಇರಿ ತೋರಿಸ್ತೀನಿ ನಾನು ಹೊಡೆದಿರೋದು. ಅದು ನಿನ್ನೆದಕ್ಕೆ ಆ್ಯಡ್ ಆಗಿಬಿಟ್ಟೈತೆ, ಯಾಕಂದರೆ ನಾನು 5:30ಗಿಂತ ಮುಂಚೆ ಆ್ಯಡ್ ಮಾಡಿದ್ನಲ್ಲ, ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೆ. ನೋಡಿ, ಫಸ್ಟ್ ಆರ್ಡ್ರು 5:29 ಬಿದ್ದಿದೆ. ಅಂದರೆ 5:30 ಗಂಟೆಗೆ ಬಿದ್ದಿದ್ರೆ ನನಗೆ ಈ ಇವತ್ತಿಂದ ಆ್ಯಡ್ ಆಗ್ತಿತ್ತು. 5:30 ಅಂದರೆ ಆಲ್ಮೋಸ್ಟ್ ನಾನು ಲಾಗಿನ್ ಆಗಿರೋದು 5:25 ಗಂಟೆಗೆ ಲಾಗಿನ್ ಆಗಿದೆ. ಆಮೇಲೆ ಲಾಸ್ಟಲ್ಲಿ ಒಂದು ಅಂದರೆ 25 ರೂಪಾಯಿ ಸರ್ಜ್ ಇರುತ್ತಲ್ಲ, ಅದ್ರಗೋಸ್ಕರ ನಾನು ಲಾಗಿನ್ ಆಗಿದ್ದು. ಆದರೆ 6 ಗಂಟೆಗೆ, 5:30ರಿಂದ 6 ಗಂಟೆವರೆಗೆ ಸರ್ಜ್ ಇರಲ್ಲ, ಅದಕ್ಕೆ 5 ನಿಮಿಷ ಮುಂಚೆ ಲಾಗಿನ್ ಮಾಡಿ ಒಂದು ಆರ್ಡ್ರ್ ಬಿತ್ತು, ಅದನ್ನು ಡ್ರಾಪ್ ಮಾಡಿದೆ. ಇವತ್ತಿಂದಕ್ಕೆ ಇನ್ನು ನೋಡ್ಬೋದು 0 0 ಇದೆ. ಇವಾಗ ಬಿದ್ದಿರೋದು ಆರ್ಡ್ರು. ಡ್ರಾಪ್ ಬಂದುಬಿಟ್ಟು ಎಲ್ಲಪ್ಪ ಇದೆ? ಡ್ರಾಪ್ ಎಲ್ಲಿ, ಡ್ರಾಪ್ ಎಲ್ಲಿ, ಡ್ರಾಪ್ ಎಲ್ಲಿ ಚಿನ್ನ, ಡ್ರಾಪ್ ಎಲ್ಲಿ? ಯಲಹಂಕ ಡ್ರಾಪ್ ಇರೋದು. ಬರ್ರಿ ಯಲಹಂಕ ಹೋಗ್ಬಿಟ್ಟ ಡ್ರಾಪ್, ಸಾರಿ, ಪಿಕಪ್ ಮಾಡಿ ಡ್ರಾಪ್ ಆದ್ಮೇಲೆ ಸಿಗ್ತೀನಿ. ಇವಾಗ ನೋಡಿ 6:49 ಆಗಿರೋದು ಟೈಮಿಂಗ್ಸು. ಇವಾಗ ಡ್ರಾಪ್ ಕೊಟ್ಟಿದ್ದೀನಿ, 99 ರೂಪಾಯಿ ಇದೆ ಒಂದು ಆರ್ಡ್ರು. ಎಷ್ಟು ಕಿಲೋಮೀಟ್ರ್ ಬಂದಿದ್ನಪ್ಪ ಅಂದರೆ, ಅದರಲ್ಲಿ ಬೇರೆ ಈ ನನ್ನ ಮಗಳು ಒಬ್ಬ ಕಸ್ಟಮರ್ ಇದ್ದಾಳಲ್ಲ, ಇವಳು ಬಂದ್ಬಿಟ್ಟು ಅಲ್ಲಿ ಬನ್ನಿ ಇಲ್ಲಿ ಬನ್ನಿ, first right first right ಅನ್ಕೊಂಡು ಕುತ್ಕೊಂಡು ಇಲ್ಲೇ ನಿಂತ್ಕೊಂಡು ಅಲ್ಲಿ ಲೊಕೇಶನ್ ಕಳಿಸಿದ್ರೆ ಈ ನಿಮ್ಗೆ ತೋರಿಸ್ತೀನಿ ಎಲ್ಲಿ ಕಳಿಸ್ತಾರಂತೆ. ಈ ಲೊಕೇಶನು ಅಲ್ಲಿಗೆ ಬರ್ತಾ ಇದೆ.
ಅವಳ ಮನೆ ಇರೋದು ಇಲ್ಲಿ, ಅವಳು ಕೊಟ್ಟಿರೋ ಲೊಕೇಶನ್ ಇದು. ಮತ್ತು ನನಗೆ ಲೊಕೇಶನ್ ಬರ್ತಾ ಇರೋದು ಎಲ್ಲಪ್ಪ ಅಂದರೆ ಇದೆ, ಅಲ್ಲಿ ಲೊಕೇಶನ್ ಹಾಕ್ಬಿಡ್ತವ್ರೆ. ಏನು ದರಿದ್ರ ನನ್ನ ಮಕ್ಕಳು. ಇನ್ನು ಡ್ರಾಪ್ ಲೊಕೇಶನ್ ಹತ್ರ ಹೋಗ್ಬಿಟ್ಟು ಸಿಗುತ್ತೇನೆ. ಸಾರಿ, ಡ್ರಾಪ್ ಲೊಕೇಶನ್ ಡ್ರಾಪ್ ಆಗಿದೆ. ಇನ್ನು ರಿಟರ್ನ್ ಅಮೌಂಟ್ ಕೊಡಬೇಕು. ರಿಟರ್ನ್ ಅಮೌಂಟ್ ಆದಮೇಲೆ ನಮ್ಮ ಝೋನಿಗೆ ಹೋಗ್ತೇನೆ. ಇಲ್ಲಿಂದ ನಾನಿರೋದು ಯಲಹಂಕದಲ್ಲಿ, ಯಲಹಂಕದಿಂದ ಹೋಗ್ಬೇಕು. ಇಲ್ಲಿ ತೋರಿಸ್ತೀನಿ ಎಲ್ಲಿಪ್ಪ ಇದೆ ಅಂತ. ಇಲ್ಲಿಂದ 7 ಕಿಲೋಮೀಟ್ರ್ ಹೋಗ್ಬೇಕು. ನಾನಿರೋದು ಇಲ್ಲಿ. ಇವಾಗ ಇಲ್ಲಿ ಹೋಗೋಣ ನಮ್ಮ ಝೋನ್ ಸಹಕಾರ ನಗರಕ್ಕೆ. ಮತ್ತೆ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ನೋಡಿ, ರಿಟರ್ನ್ ಅಮೌಂಟ್ ಅಂದ್ರೂ ಕೊಡ್ಲಿಲ್ಲ, ಪಿಕಪ್ ಕೊಟ್ಬಿಟ್ಟವನೆ. ಹತ್ತತ್ರ ಎಲ್ಲಪ್ಪ ಇದು, ರಾಜನ್ ಕುಂಟೆ ಕಡೆನೇ ಕೊಟ್ಟಿರೋದು. ಇದು ಯಾವುದು ಗೊತ್ತಿಲ್ಲಪ್ಪ ಏರಿಯಾ, ಯಲಹಂಕ ಕಡೆ ಕೊಟ್ಟಿರೋ. ಡ್ರಾಪ್ ಬಂದ್ಬಿಟ್ಟು GKVK ಹತ್ರ ಇರೋದು ಡ್ರಾಪು ಹೋಟೆಲ್ಗೆ. ಬರ್ರಿ, 25 ರೂಪಾಯಿ ಟೋಟಲ್ 77 ರೂಪಾಯಿ ಕೊಟ್ಟವನೆ. ಹೋಟೆಲ್ ಅಣ್ಣ ಲಕ್ಷ್ಮಿ ಅಂತೆ, ಅಣ್ಣ ಲಕ್ಷ್ಮಿನ ಅಣ್ಣ ಲಕ್ಷ್ಮಿ ಅಂತ ಇರೋದು. ಬರ್ರಿ ಪಿಕಪ್ ಮಾಡಕ್ ಹೋಗೋಣ ಇವಾಗ. ಇವಾಗ ಟೈಮ್ ಬಂದ್ಬಿಟ್ಟು 7:11 ಆಗಿದೆ. ಡ್ರಾಪ್ ಕೊಡ್ತಾ ಇದ್ದೀನಿ. ಎಲ್ಲಿ ಯಲಹಂಕದಿಂದ ಆ ಸೈಡಿಂದ ಪಿಕಪ್ ಮಾಡ್ಕೊಂಡು ಬಂದಿದ್ದೆ, ಡ್ರಾಪ್ ಮಾಡಿದೆ. 177 ರೂಪಾಯಿ ಅರ್ನಿಂಗ್ಸ್ ಆಗಿದೆ. 3 ಆರ್ಡ್ರ್ ಅಂದರೆ ಅರ್ಧ ಅರ್ಧ 5 ಕಿಲೋಮೀಟ್ರ್ ಮೇಲೆ 5 ಕಿಲೋಮೀಟ್ರ್ ಮೇಲೆ 2 ಆರ್ಡರ್ ಬಿದ್ದಿತ್ತಲ್ಲ, ಅದಕ್ಕೆ ಒಂದು ಆರ್ಡರ್ ಕೌಂಟ್ ಆಗಿದೆ. ಹೊಡೆದಿರೋದು ಎರಡೇ ಆರ್ಡ್ರು, ಅಂದರೆ ಒಂದು ಆರ್ಡರ್ ಕೌಂಟ್ ಆಗಿದೆ ಆಲ್ಮೋಸ್ಟು. ಇವಾಗ 177 ರೂಪಾಯಿ. ನೋಡೋಣ ಇವಾಗ ಇಲ್ಲಿಂದ ಯಾವ್ದಾದ್ರು ಇವಾಗ ಸಹಕಾರ ನಗರ GKVK ಹತ್ರ ಇದ್ದೀನಿ. ಬನ್ನಿರಿ, ನಾನು ಮತ್ತೆ ನಿಮ್ಗೆ ಆರ್ಡರ್ ಬಿದ್ಮೇಲೆ ಸಿಗ್ತೀನಿ. ಇವಾಗ ಟೈಮು 7:30 ಗಂಟೆ ಆಗಿದೆ. ಸ್ಟಾರ್ಬಕ್ಸ್ ಆರ್ಡರ್ ಕೊಟ್ಟಿದ್ದ, ಅದನ್ನು ಡ್ರಾಪ್ ಕೊಟ್ಟೆ. 232 ರೂಪಾಯಿ ಅರ್ನಿಂಗ್ಸ್ ಇದೆ. 2 ಅವರು 4 ಆರ್ಡರ್ ಹೊಡೆದಿದ್ದೀನಿ. ನೋಡೋಣ, ಇನ್ನೂ 2 ಅವರ್ ಲಾಗಿನ್ ಆಗಿರ್ಬೇಕು 9:30 ಗಂಟೆವರೆಗೂ ಎಷ್ಟಾಗತ್ತೆ ನೋಡೋಣ. ಮತ್ತೆ ನಿಮ್ಗೆ ಆರ್ಡರ್ ಬಿದ್ದ ಮೇಲೆ ಸಿಗ್ತೀನಿ. ಇವಾಗ ಇದೊಂದು ಉಡುಪಿ ಉಪಚಾರದಿಂದ ಆರ್ಡರ್ ಬಿದ್ದಿರೋದು, ಡ್ರಾಪ್ ಕೊಡೋಕೆ ಬಂದಿದ್ದೀನಿ. 279 ಕ್ಯಾಶ್ ಆನ್ ಡೆಲಿವರಿ ಇರೋದು. ನೋಡೋಣ, ಇದೊಂದಕ್ಕೆ 40-45 ರೂಪಾಯಿ ಕೊಟ್ಟಿರೋದು. ಇಲ್ಲೇ ಐತೆ ನೋಡಿ, ಇಷ್ಟೇ ಡ್ರಾಪು, ತುಂಬ ದೂರನೇ ಇರಲಿಲ್ಲ. ನಾನು ಇದ್ದಿದ್ದು ಇಲ್ಲೇ ಇದ್ದೆ ಇದ್ನಲ್ಲ, ಉಡುಪಿ ಉಪಚಾರದಿಂದ ಇರಿ ತೋರಿಸ್ತೀನಿ. ಇಲ್ಲಿ ಪಿಕಪ್ಪು, ಇಲ್ಲಿ ಡ್ರಾಪು. ನೋಡೋಣ ಇರಿ, ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಮೌಂಟ್ ಪೇ ಮಾಡ್ಕೊಂಡು ಸಿಗ್ತೀನಿ. ಫುಡ್ ತೊಗೊಂಡು ಒಳಗಡೆ ಹೋಗ್ಬಿಟ್ಟಾರೆ. ಅಮೌಂಟ್ ಕೇಳಿದ್ರೆ ಏನೋ ಡೋರೇ ಲಾಕ್ ಮಾಡಿಬಿಟ್ಟಾರೆ. ನೋಡೋಣ, ಇವಾಗ ಮತ್ತೊಮ್ಮೆ ಕಾಲ್ ಮಾಡಿದ್ದೀನಿ, ಏನಂತ ಹೇಳ್ತಾರೆ ನೋಡೋಣ ಇರಿ. ಏನು ಜನರಪ್ಪ, ಏನು ಮಕ್ಕಳಂದ್ರೆ ಫುಡ್ ತೊಗೊಂಡು ಹೋಗ್ಬಿಟ್ಟವ್ರೆ. ಇರಿ ಸಿಗ್ತೀನಿ. ಅಂತ ಆಗಿದೆ ನೋಡೋಣ ಇರಿ. ಇವಾಗ ಎಷ್ಟು ಮತ್ತೆ ಎಲ್ಲಿ ಪಿಕಪ್ ಇಳಿತಾನೋ ಗೊತ್ತಿಲ್ಲ ಆಲ್ಮೋಸ್ಟು. ಓ ಬೇಗ ಆಗಪ್ಪೋ, ಬೇಗ ಆಗು, ಬೇಗ ಆಗು. ಈ ಏನೇನೋ ಓದ್ತಾ ಇದ್ದೀನಲ್ವ ನಾನು. ಈ ಥರ ಮಾಡಿದ್ರೆ ಬೇಗ ಆಗುತ್ತಲ್ಲ, ಅದಕ್ಕೆ 41 ರೂಪಾಯಿ ಕೊಟ್ಟಿರೋದು. ಬರೀ ನೆಕ್ಸ್ಟ್ ಆರ್ಡ್ರ್ ಎಲ್ಲಿ ಕೊಡ್ತಾನಂತ ಮತ್ತೆ ನಿಮ್ಗೆ ಸಿಗ್ತೀನಿ. ಔಟ್ ಆಫ್ ಝೋನಾ? ಝೋನಲ್ಲಿ ಇರೋದಲ್ಲ, ಔಟ್ ಆಫ್ ಝೋನ್ ತೋರಿಸ್ತಾ ಇದ್ದಾನೆ. ಓಹೋ ಹೋ, ಲಾಸ್ಟ್ ಡೆಡ್ ಎಂಡಲ್ಲಿ ಇದೀನಲ್ಲ, ಅದಕ್ಕೆ ಔಟ್ ಆಫ್ ಝೋನ್ ತೋರಿಸ್ತಾ ಇರೋದು. ಇವಾಗ ಮತ್ತೆ ಆರ್ಡರ್ ಬಿದ್ಮೇಲೆ ಸಿಗ್ತೇನೆ. ಇವಾಗ ಟೈಮು 8:39 ಆಗಿರೋದು. 318 ರೂಪಾಯಿ ಅರ್ನಿಂಗ್ಸ್ ಹೊಡೆದಿದ್ದೀನಿ. 3 ಅವರ್ 9 ನಿಮಿಷ ಆಗಿದೆ. 6 ಆರ್ಡರ್ ಹೊಡೆದಿದ್ದೀನಿ. ನೋಡೋಣ, ಇವಾಗ ಇಲ್ಲಿ RT ನಗರದಲ್ಲಿದ್ದೀನಿ. ಮತ್ತೆ ಅಲ್ಲಿ ಆರ್ಡರ್ ಪಿಕಪ್ ಡ್ರಾಪ್ ಕೊಡ್ತಾನೆ. ಇವಾಗ ಒಂದು ಡ್ರಾಪ್ ಕೊಟ್ಟಿದ್ದೀನಿ. ಯಾವ ಹೋಟೆಲ್ ಅಂದರೆ ಇದರಿಂದ ಉಡುಪಿ ಆದಿತ್ಯದಿಂದ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಿದ್ದು. 45 ರೂಪಾಯಿ ಕೊಟ್ಟ ನೋಡಿ. ಎಷ್ಟು ರೂಪಾಯಿ ಅಂದರೆ 5 ಕಿಲೋಮೀಟ್ರಿಗೆ 32 ರೂಪಾಯಿ, 13 ರೂಪಾಯಿ ಸೇರಿಸ್ಬಿಟ್ಟು ಇದನ್ನು ಕೊಟ್ಟಾನೆ. ಹೆಬ್ಬಾಳ ಫ್ಲೋರ್ ಫುಲ್ ಜಾಮ್ ಆಗಿತ್ತು. ಅಷ್ಟು ಅರ್ಧ ಗಂಟೆ ಮೇಲೆ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಕ್ಕೆ ಬಂದಿದ್ದೀನಿ. ನೋಡೋಣ, ಇವಾಗ ಆರ್ಡರ್ ಬಿದ್ದ ಮೇಲೆ ಸಿಗ್ತೀನಿ. ಇವಾಗ ಡ್ಯೂಟಿ ಆಫ್ ಮಾಡಿದ್ದೆ, ಲಾಂಗ್ ಆರ್ಡರ್ ಕೊಟ್ಟಿದ್ದೆ. ಇಲ್ಲೇ ಮನೆ ಹತ್ರನೇ ಇದ್ದೆ, ಆಲ್ಮೋಸ್ಟ್ RT ನಗರದಲ್ಲಿ. 6ನೇ ಆರ್ಡ್ರ್ ಬಿದ್ದಿತ್ತಲ್ಲ, ಅದು ಆರ್ಡ್ರ್ ರಿಜೆಕ್ಟ್ ಮಾಡಿದೆ. ರಿಜೆಕ್ಟ್ ಮಾಡಿದ್ರು ಬೈಕ್ ಇಶ್ಯೂ ಹಾಕಿದೆ. ಬೈಕ್ ಇಶ್ಯೂ ಹಾಕಿದ್ರೆ ರಿಜೆಕ್ಟ್ ಅಂತ ಏನೂ ತೋರಿಸಿಲ್ಲ. ಯಾಕಂದ್ರೆ ಮುಂಚೆ ಎಲ್ಲ ಬೈಕ್ ಇಶ್ಯೂ ಹಾಕಿದರೆ ರಿಜೆಕ್ಟ್ ಅಂತ ಬರ್ತಿತ್ತು. ಮತ್ತು ಇವಾಗ ಬೆಳಗ್ಗೆಯಿಂದ 5:30 ಗಂಟೆಯಿಂದ ಕಿಲೋಮೀಟರ್ ಎಷ್ಟಪ್ಪ ಓಡಿಸಿದ್ದೀನಿ ಅಂದರೆ, ಬೆಳಗ್ಗೆ ಬಂದುಬಿಟ್ಟು 14,173 ಕಿಲೋಮೀಟರ್ ಓಡಿಸಿದ್ದೀನಿ. ಇವಾಗ ಕಿಲೋಮೀಟರ್ ಆಗಿರೋದು 14,225 ಕಿಲೋಮೀಟರ್ ಆಗಿದೆ. ತೋರಿಸ್ತೀನಿ ಇಲ್ಲಿ ನೋಡಿ, 14,225 ಕಿಲೋಮೀಟರ್ ಓಡಿಸ್ತೀನಿ. 52 ಕಿಲೋಮೀಟರ್ ಓಡಿಸಿದ್ದೀನಿ. ಆರ್ಡ್ರ್ ಹೊಡೆದಿರೋ ಬರೀ 6, ಅಂದರೆ 5 ಆರ್ಡ್ರ್ ಹೊಡೆದಿರೋದು. ಅದು ಅರ್ಧ ಅರ್ಧ ಆರ್ಡ್ರ್ ಕೌಂಟ್ ಒಂದಾಗಿದೆ. 318 ರೂಪಾಯಿ ಆಗಿದೆ 3 ಅವರ್ಗೆ. ಅರೆ ಅವರ್ಗೆ 100 100 ರೂಪಾಯಿ ಹೊಡೆದಿರೋದು. ಇವಾಗ ಸಾಯಂಕಾಲ 7 ಗಂಟೆಗೆ ಲಾಗಿನ್ ಆಗ್ತೀನಿ. ಸ್ವಲ್ಪ ನಮ್ಮ ಶಂಕರ ಬರ್ತಡೇ ಇದೆ, ಪಾರ್ಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ, ಅವ್ರ ಕಡೆಯಿಂದ, ಸಾರಿ, ನನ್ನ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ಶಂಕರ್ ರೆಡ್ಡಿ ಅವರೇ. ಹಿಂಗೆ ಬೆಳೀರಿ, ಹಿಂಗೆ ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡೋಣ. ಇವಾಗ ಸಾಯಂಕಾಲ ಬಂದರೆ ಬರ್ತೀನಿ, ಇಲ್ಲ ಆದ್ರೆ ಇಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬೋದು, ಹೇಳೋಕ್ಕಾಗಲ್ಲ. ಮಾಡಿದ್ರೆ ಮಾಡ್ತೀನಿ, ಇಲ್ಲ ಇಲ್ಲ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತಾ ಬರ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ನೀವು ಎಷ್ಟು ಹೊಡಿತೀರಂತ. ಟಾಟಾ, ಬಾಯ್.